ಈ ದಿನ ನಮ್ಮ ಶಾಲೆಯಲ್ಲಿ ಬುನಾದಿ ಸಾಕ್ಷರತೆ ಎಫ್ ಎಲ್ ಎನ್ ಓದುವಿಕೆ ಮತ್ತು ಸಂಖ್ಯಾಶಾಸ್ತ್ರದಲ್ಲಿ ಮಕ್ಕಳಿಗೆ ಓದು ಓದಿಸಿ ಬರೆಸುತ್ತಿರುವ ಆಕ್ಟಿವಿಟಿಯನ್ನು, ಅಂದರೆ ಚಟುವಟಿಕೆಯನ್ನು ಗುಂಪಿನಲ್ಲಿ ತೊಡಗಿಸಿಕೊಂಡಿದ್ದಾರೆ ಮಕ್ಕಳು. ಓದುವ ಕಾರ್ಡ್ಗಳನ್ನು ಕೊಟ್ಟು ಮಕ್ಕಳಿಗೆ ವಾಚಕಗಳನ್ನು ಕೊಟ್ಟು ಮಾಡಿಸುತ್ತಿದ್ದೇನೆ. ನಮ್ಮ ಶಾಲೆ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ, ಮಾಚನಾಯಕನಹಳ್ಳಿ, ಹೆಗ್ಗಡದೇವನಕೋಟೆ ತಾಲೂಕು. ಇಲ್ಲಿ ಕೂಡುವ, ಕಳೆಯುವ ಮತ್ತು ಗುಣಿಸುವ ಚಟುವಟಿಕೆಯನ್ನು ಈ ಮಕ್ಕಳು ಮಾಡ್ತಾ ಇದ್ದಾರೆ ಈ ಗುಂಪಿನಲ್ಲಿ ನಾಲ್ಕನೇ ತರಗತಿ ವಿದ್ಯಾರ್ಥಿಗಳು. ಹಾಗೆ ಈ ಚಟುವಟಿಕೆಯಲ್ಲಿ ಐದನೇ ತರಗತಿ ಮಕ್ಕಳು ಗುಣಾಕಾರ, ಭಾಗಾಕಾರ ಮತ್ತು ಕೂಡುವುದು, ಕಳೆಯುವ ಒಂದು ಚಟುವಟಿಕೆಯನ್ನು ಗುಂಪಿನಲ್ಲಿ ಚಟುವಟಿಕೆ ಮಾಡುತ್ತಿದ್ದಾರೆ. ಹಾಗೆ ಇಲ್ಲಿ ವಾಚಕಗಳು ಮತ್ತು ಓದುವ ಕಾರ್ಡ್ಗಳನ್ನು ಕೊಟ್ಟು ಮಕ್ಕಳು ಅಕ್ಷರ ಜ್ಞಾನ ಹಾಗೂ ಓದುವ ಹವ್ಯಾಸವನ್ನು ಬೆಳೆಸಿಕೊಂಡು ಗುಂಪಿನಲ್ಲಿ ಚಟುವಟಿಕೆ ರಹಿತ ಚಟುವಟಿಕೆಯಲ್ಲಿ ತೊಡಗಿಕೊಂಡಿದ್ದಾರೆ. ನಮ್ಮ ಶಾಲೆ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಮಾಚನಾಯಕನಹಳ್ಳಿ ಜುಲೈ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಚಟುವಟಿಕೆಯನ್ನು ಹಮ್ಮಿಕೊಂಡು ಮಕ್ಕಳು ಚಟುವಟಿಕೆಯಲ್ಲಿ ನಿರತರಾಗಿದ್ದಾರೆ. Thank you.